Astro Puja ಪ್ರಸ್ತುತಪಡಿಸುವ ಸಂಭವಾಮಿ ಜ್ಯೋತಿಷ್ಯ ಪರಿಹಾರಗಳ ಅಕ್ಷಯ ಪಾತ್ರೆ ಈ ಕಾರ್ಯಕ್ರಮದಲ್ಲಿ ಮೃಗಾಂಕ ರಾಶಿ ಚಕ್ರ ಅನ್ನೋ ಉಪವಿಭಾಗದಲ್ಲಿ ಈಗ ಕುಂಭರಾಶಿಯವರ ಸೆಪ್ಟೆಂಬರ್ ತಿಂಗಳಿನ ಮಾಸ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ. ಕುಂಭರಾಶಿಯವರಿಗೆ ಒಂದು ಟೆಸ್ಟಿಂಗ್ ಟೈಮ್ ಅಂತ ಹೇಳ್ಬೋದು, ಒಂದು ಲಿಟ್ಮಸ್ ಟೆಸ್ಟ್ ಅಂತ ಹೇಳ್ತಾರೆ. ಆ ಪ್ರಕಾರ ನಿಮಗೆ ಅಂದರೆ ಬೆಂಕಿಯಿಂದ ಬಾಣಲೆಗೆ ಅಂತ ಒಂದು ಮಾತು ಹೇಳೋ ಪ್ರಕಾರ ಎಲ್ಲಿಂದ ಎಲ್ಲಿಗೆ ಹೋದರೂ ಸಹ ಕಷ್ಟಗಳೇ, ಎಲ್ಲಿಂದ ಎಲ್ಲಿಗೆ ಹೋದರೂ ಸಹ ತೊಂದರೆಗಳೇ, ಆ ಥರದ ಒಂದು ಸಂದಿಗ್ಧವಾದಂಥ ಒಂದು ಪರಿಸ್ಥಿತಿ ಈ ಒಂದು ಸೆಪ್ಟೆಂಬರ್ 2025 ನಿಮಗಾಗಿರುತ್ತೆ. ಕಾರಣ ಏನಂತಂದರೆ, ಮೊದಲನೇದಾಗಿ ನಿಮ್ಮ ರಾಶಿಯಲ್ಲೇ ಸಂಭವಿಸ್ತಾ ಇರತಕ್ಕಂಥ ರಾಹುಗ್ರಸ್ತ ಚಂದ್ರಗ್ರಹಣ, ಇದರ ಪರಿಣಾಮಗಳು ಸಾಕಷ್ಟು ನಿಮ್ಮನ್ನು ಬಾಧಿಸ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಆರನೇ ಮನೆಯಲ್ಲಿರತಕ್ಕಂಥ ಶುಕ್ರ ಹಲವಾರು ರೀತಿಯಾದ ತೊಂದರೆಗಳನ್ನು ಕೊಡ್ತಾನೆ. ಸಪ್ತಮಕ್ಕೆ ಬಂದಾಗ ಸ್ವಲ್ಪ ರಿಲೀಫನ್ನು ಕೊಡ್ತಾನೆ. ರವಿ ಬುಧ ಸಪ್ತಮದಲ್ಲಿದ್ದರೂ ಸಹ ತಿಂಗಳ ಮೊದಲ 15 ದಿವಸಗಳ ಕಾಲ ಅಲ್ಲಿ ಕೇತುಯುಕ್ತನಾಗಿರೋದ್ರಿಂದ ಒಂದು ಅನುಕೂಲ, ಅದರ ಮಧ್ಯದಲ್ಲೇ ಒಂದು ಅತಂತ್ರ ಪರಿಸ್ಥಿತಿ, ಒಂದು ಇನ್ಸೆಕ್ಯೂರಿಟಿ, ಒಂದು ಅಭದ್ರತಾ ಭಾವ ಇದನ್ನು ಕಾಡ್ತಾ ಇರ್ತಾನೆ. ಏನೋ ಒಂದು ಅನುಮಾನ ಸಂಬಂಧಗಳಲ್ಲಿ, ಸ್ನೇಹಗಳಲ್ಲಿ, ನಿಮ್ಮ ಒಡನಾಟಗಳಲ್ಲಿ, ಕೆಲಸಗಳಲ್ಲಿ ಎಲ್ಲದರಲ್ಲೂ ಅಷ್ಟೇ ಎಲ್ಲೋ ಒಂದು ರೀತಿಯಾದಂಥ ಒಂದು ಕಸಿವಿಸಿ ಇದು ನಿಮ್ಮನ್ನು ಕಾಡ್ತಾನೆ ಇರುತ್ತೆ. ರವಿ ಬುಧ ಇಬ್ಬರೂ ಅಷ್ಟೇ ನಿಮಗೆ ಅಷ್ಟಮ ಸ್ಥಾನಕ್ಕೆ ಬಂದ ನಂತರ ತಿಂಗಳ ಮುಂದಿನ 15 ದಿನಗಳು ಅಷ್ಟೇ ತುಂಬ ಜಾಗ್ರತೆಯಿಂದ ಇರಬೇಕಾಗತ್ತೆ. ಅಪಾಯ ಅನ್ನೋದು ಯಾವ ಮೂಲೆಯಿಂದ, ಯಾವ ಕಾರ್ನರಿಂದ, ಯಾವ ಸಮಯದಲ್ಲಿ ಬರುತ್ತೆ ಅನ್ನೋದನ್ನು ಹೇಳೋದಕ್ಕಾಗೋದಿಲ್ಲ. ನಿಮ್ಮ ಆತ್ಮರಕ್ಷಣೆ ನೀವೇ ಕಲ್ಪಿಸ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಅಷ್ಟೇ ನೀವು ನೆಗ್ಲಿಜೆನ್ಸನ್ನು ನೀವು ಫಾಲೋ ಮಾಡೋದಕ್ಕೆ ಹೋಗಬಾರ್ದು. ಇನ್ನು ಕುಜ ಎಂಟನೇ ಮನೆಯಲ್ಲಿದ್ದಾಗಲೂ ಅಷ್ಟೇ ತಿಂಗಳ ಮೊದಲ 15 ದಿನಗಳ ಕಾಲ ತುಂಬ ಸಮಸ್ಯೆಗಳನ್ನು ತರತಕ್ಕಂಥ ಒಂದು ಸಾಧ್ಯತೆಗಳಿರುತ್ತೆ. ಫೀಲ್ಡ್ ವರ್ಕಲ್ಲಿ ಇರತಕ್ಕಂಥ ವ್ಯಕ್ತಿಗಳು, ಸರ್ವೆ ವರ್ಕ್ ಮಾಡ್ತಕ್ಕಂಥವ್ರು, ಅಗ್ರಿಕಲ್ಚರ್ನ ಬೇಸ್ ಮಾಡ್ಕೊಂಡಿರ್ತಕ್ಕಂಥವ್ರು, ರೈತಾಪಿ ಜನರು ತುಂಬ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥ ಸಂದರ್ಭ ಇದಾಗಿರುತ್ತೆ. ಕುಜ ಒಂಬತ್ತನೇ ಮನೆಗೆ ಬಂದಾಗ ಸ್ವಲ್ಪ ರಿಲೀಫನ್ನು ಕೊಡ್ತಾನೆ, ಸ್ವಲ್ಪ ನಿಮಗೆ ನೆಮ್ಮದಿಯನ್ನು, ಆತ್ಮಸ್ಥೈರ್ಯವನ್ನು ಹೆಚ್ಚಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಏನೇ ಆದರೂ ಗ್ರಹಣ ಪ್ರಭಾವ ಕಡಿಮೆ ಇರೋದಿಲ್ಲ. ಹಾಗಾಗಿ ಮೊದಲನೇದಾಗಿ ಕುಂಭರಾಶಿನವರು ಮಾಡ್ಕೋಬೇಕಾಗಿರ್ತಕ್ಕಂಥ ಪರಿಹಾರ ಅಂತಂದರೆ, ಶನೈಶ್ಚರ ಸ್ವಾಮಿ ಸನ್ನಿಧಾನದಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಆಸ್ಟ್ರೋ ಪೂಜಾ ಸಂಸ್ಥೆ ವತಿಯಿಂದ ನಡೆಸಲಾಗ್ತಾ ಇರತಕ್ಕಂಥ ಈ ಒಂದು ಗ್ರಹಣ ಶಾಂತಿ ಹೋಮದಲ್ಲಿ ಭಾಗವಹಿಸಿ ಆ ಒಂದು ಗ್ರಹಣ ಶಾಂತಿ, ಗ್ರಹಣ ದೋಷದಿಂದ ವಿಮುಕ್ತಿಯನ್ನು ಹೊಂದೋದಕ್ಕೆ ಪ್ರಯತ್ನವನ್ನು ಪಡಿ. ಜೊತೆಗೆ ನೀವು ಧಾರಣೆ ಮಾಡ್ಕೋಬೇಕಾಗಿರ್ತಕ್ಕಂಥ ಪದಾರ್ಥ ಅಂತಂದರೆ ಈ ಕರುಂಗಾಲಿ ಮಾಲ ಅನ್ನತಕ್ಕಂಥ ವಿಶೇಷವಾದಂಥ ಒಂದು ಪದಾರ್ಥ ಆಗಿರುತ್ತೆ. ಮಕರ ಕುಂಭರಾಶಿ ಎರಡಕ್ಕೂ ಅಧಿಪತಿ ಶನಿನೇ ಆಗಿರೋದ್ರಿಂದ ಈ ಕರುಂಗಾಲಿ ಮಾಲ ಬೇರೆ ಎಲ್ಲರಿಗಿಂತ ಹೆಚ್ಚಾಗಿ ನಿಮಗೇ ಇದರ ಅವಶ್ಯಕತೆ ಇರುತ್ತೆ. ಸರಿಯಾದ ಗುರುಗಳ ಕೈನಲ್ಲಿ ಎನರ್ಜೈಸ್ ಮಾಡಿಸಿ ನಿಮ್ಮ ಕೊರಳಿನಲ್ಲಿ ಧಾರಣೆಯನ್ನು ಮಾಡಿಕೊಳ್ಳಿ, ಶುಭ ಫಲಿತಾಂಶಗಳನ್ನು ಪಡ್ಕೊಳ್ತೀರಾ. ಇದರ ಜೊತೆಯಲ್ಲಿ ನೀವು ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಅಂದರೆ ಅಮಾವಾಸ್ಯೆಯ ದಿವಸ ಆಂಜನೇಯನ ಆರಾಧನೆಯನ್ನು ಮಾಡತಕ್ಕಂಥದ್ದು. ಪಂಚಮುಖ ಹನುಮಾನ್ ಅಭಿಷೇಕವಾಗಬಹುದು, ಹನುಮಾನ್ ಹೋಮವಾಗಬಹುದು. ಇವನ್ನು ಮಾಡಿಸೋದ್ರಿಂದ ಎಲ್ಲ ರೀತಿಯಾದ ಸಮಸ್ಯೆಗಳಿಂದ ಹೊರಗಡೆ ಬರ್ತೀರಾ. ಹನುಮಾನ್ ಚಾಲೀಸ ಪಠನವನ್ನು ಮಾಡ್ಕೊಳ್ಳಿ, ಶನೈಶ್ವರ ಕವಚವನ್ನು ಹೇಳ್ಕೊಳ್ಳಿ, ಶುಭವಾಗುತ್ತೆ ನಿಮಗೆ. astropooja.com ವೆಬ್ಸೈಟನ್ನು ಸಂದರ್ಶಿಸಿ ಅಥವಾ ನಿಮ್ಮ ತೆರೆಯ ಮೇಲೆ ಕಾಣ್ತಾ ಇರತಕ್ಕಂಥ ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡಿ.